ಈ ಒಳಜಾತಿ ಮೀಸಲಾತಿ ಸಂಬಂಧ ಕೈಗೊಂಡ್ರ ಸಮೀಕ್ಷೆನೂ ತೆವಲೆ ಅದು, ಇನ್ನೇನಿಲ್ಲ ಅದರಲ್ಲಿ. ಕಾಸು ಹಾಕೊಂಡು ಸುರ್ಕೊಂಡು ತ್ಯಾಮನ ತಿನ್ಕೊಂಡು ಹೋಗೋಕ್ಕೆ, ಮನೆ ಬಾಗಿಲಿಗೋ ಕಿಟಕಿಗೋ ಎಲ್ಲ ಒಂದು ಕಡೆ ಗೇಟ್ಗೋ ಎಲ್ಲ ಅಂಟಿಸ್ಬಿಟ್ಟು ಹೋಗ್ತಾ ಇರೋದು. ಸಮೀಕ್ಷೆ ಮುಗಿಸಲಾಗಿದೆ, ಒಂದು ವೇಳೆ ಮುಗಿದೆ ಇದ್ದಿದ್ರೆ ನೀವು ಈ ಸ್ಕ್ಯಾನ್ ಮಾಡ್ಕೊಳ್ಳಿ, ನಮ್ಗೆ ಉತ್ತರ ಕೊಟ್ಕೊಳ್ಳಿ ಅಂತ. ಅಯೋಗ್ಯನ ತೊಗೊಂಬಂದು ಯಾವನ ಅವನು ಕಾಂಟ್ರಾಕ್ಟ್ ತೊಗೊಂಡಿರೋನು ಇಡಿಯಟ್ಟು. ಸುಮ್ಮನೆ CM ಹೇಳಬಾರ್ದು ಇಷ್ಟ ಬಂದಂಗೆಲ್ಲ. ತೋರಿಸ್ತೀನಿ ಬನ್ನಿ CCTVಗಳಲ್ಲಿ. ಈ ಸರ್ಕಾರದ ಹಣೆ ಬರಹ ಕೆಲವು ವಿಚಾರದಲ್ಲಿ ಯೋಗ್ಯತೆ ಇಲ್ಲ ಅದಕ್ಕೆ, ಮಾಡೋದನ್ನ ಮಾತ್ರ ಅದನ್ನೇ ಮಾಡೋಕ್ಕೋಗುತ್ತೆ. ಸರ್ಕಾರಗಳಿಗೆ ಈ ತೆವಲಿಗೆ ಬಿದ್ದರೆ ಹಿಂಗೆ ಆಗೋದು. ನಾನು ಮಾಡಲೇಬೇಕು ತೆವಲು, ಬೇಸಿಕಲಿ ತೆವಲಿದು, ಇನ್ನೇನಿಲ್ಲ. ಈ ಒಳಜಾತಿ ಮೀಸಲಾತಿ ಸಂಬಂಧ ಕೈಗೊಂಡ್ರ ಸಮೀಕ್ಷೆನೂ ತೆವಲೇ ಅದು, ಇನ್ನೇನಿಲ್ಲ ಅದರಲ್ಲಿ. ನೀವು ಮಾಡೋದ್ರಿಂದ ಯಾವುದು ವರ್ಕ್ ಆಗಲ್ಲ, ಅದು ನೆಕ್ಸ್ಟ್ ಆ ಸರ್ವೆ ಬಂದಾಗ ಪ್ರಾಬ್ಲಮ್ ಆಗುತ್ತೆ ಅಂತಂದ್ರೆ ಕೇಳಕ್ಕೆ ರೆಡಿ ಇಲ್ಲ ಯಾರುವೆ. ಸಾಮಾಜಿಕ ಆರ್ಥಿಕ ಮಾಡ್ತೀವಿ ಅನ್ನೋದು, ಕಾಸು ಹಾಕೊಂಡು ಸುರ್ಕೊಂಡು ತ್ಯಾಮನ ತಿನ್ಕೊಂಡು ಹೋಗೋಕ್ಕೆ, ಆ ನಂಬರ್ನ ಇಟ್ಕೊಂಡು ಇದೇ ನಂಬರು ಸ್ಯಾಕ್ರೋಸಂಟು ಪರಮ ಪವಿತ್ರ ಅಂತ ಮಾತಾಡೋಕ್ಕೆ, ಇಷ್ಟೇ ನಿಮ್ಮದು, ಇನ್ನೇನಿಲ್ಲ ನಿಮ್ಮದು. ಅದಕ್ಕೆ ನಾನು ಹೇಳಿದ್ದು ಥೂಚಿ ಅನ್ನೋ ಕಾಲ ಅದು ಯಾವತ್ತು ಬರುತ್ತೋ ನಿಮ್ಗಳಿಗೆ ಅಂತ. ಯಾಕೆ ಅಂದರೆ ಭಾಳ ಕಡೆ ಸಮೀಕ್ಷೆಗೆ ಹೋದವ್ರು ಏನು ಮಾಡಿದ್ದಾರೆ, ಮನೆ ಮುಂದೆ ಹೋಗ್ಬಿಟ್ಟು ಚೀಟಿ ಅಂಟಿಸ್ಬಿಟ್ಟು ಖಾಲಿ ಮಾಡಿಬಿಡೋದು ಜಾಗನ, ಮನೆ ಬಾಗಿಲಿಗೋ ಕಿಟಕಿಗೋ ಎಲ್ಲ ಒಂದು ಕಡೆ ಗೇಟ್ಗೋ ಎಲ್ಲ ಅಂಟಿಸ್ಬಿಟ್ಟು ಹೋಗ್ತಾ ಇರೋದು. ಯಾರೂ ಇಲ್ಲ, ಸಮೀಕ್ಷೆ ಮುಗಿಸಲಾಗಿದೆ, ಒಂದು ವೇಳೆ ಮುಗಿದೆ ಇದ್ದಿದ್ರೆ ನೀವು ಈ ಸ್ಕ್ಯಾನ್ ಮಾಡ್ಕೊಳ್ಳಿ, ನಮ್ಗೆ ಉತ್ತರ ಕೊಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ನಮಗೇನು ಕತ್ತೆ ಕಾಯಕ್ಕೆ ಕೆಲಸ ಇಲ್ಲ ಅಂದ್ಕೊಂಡಿದ್ದೀರಾ ನೀವು? ಅಯೋಗ್ಯನ ತೊಗೊಂಬಂದು ಯಾವನ ಅವನು ಕಾಂಟ್ರಾಕ್ಟ್ ತೊಗೊಂಡಿರೋನು ಇಡಿಯಟ್ಟು ನನಗೆ ಹೇಳ್ತಾನಂತೆ, ಮಾಡಿಲ್ಲದಿದ್ದರೆ ನೀನು ಬಂದು ಇಲ್ಲಿ ಮಾಡ್ಕೊಂಡು ನಿನ್ನ ಮನೆ ಜೀತದಾಳು ಅಂದ್ಕೊಂಡಿದ್ದೀಯಾ ನನ್ನನ್ನು? ಸಮೀಕ್ಷೆ ಮಾಡ್ತಿರೋ ತೆವಲು ನಿನಗಿರೋದು, ನೀನು ಮಾಡಬೇಕಪ್ಪ ಬಂದು ನನ್ನ ಮನೆಯಲ್ಲಿ.
CM ಕೂಡ ಹೇಳ್ತಾರೆ ಮನೇಲಿ ಇಲ್ಲದೆ ಇದ್ದಾಗ ಇನ್ನೇನು ಮಾಡೋಕ್ಕಾಗತ್ತೆ,
ಮನೇಲಿ ಇಲ್ಲ ಅಂತ ಕೇಳಿ ಬನ್ನಿ CCTVಲಿ ಚೀಫ್ ಮಿನಿಸ್ಟರ್ಗೆ 10 ಸರಿ ತೋರಿಸ್ತೀನಿ ಮುಖಕ್ಕೆ, ಅವ್ನು ಯಾವನು ಒಳಗೋಗಿದ್ದಾನೆ ತೋರಿಸ್ತೀನಿ ನಾನು CMಗೆ. ಸುಮ್ಮನೆ CM ಹೇಳಬಾರ್ದು ಇಷ್ಟ ಬಂದಂಗೆಲ್ಲ. ತೋರಿಸ್ತೀನಿ ಬನ್ನಿ CCTVಗಳಲ್ಲಿ, ರಾಜ್ಯವ್ಯಾಪಿ ಕಳಿಸ್ರಿ, ಎಲ್ಲರೂ CCTV check ಮಾಡಿ ನೋಡ್ರಿ ಯಾರ್ಯಾರ ಮನೆಗೆ ಅಂಟಿಸಿದ್ದಾರೆ ಅದನ್ನು. ಒಳ್ಳೆ ಕತೆ ಆಯಿತು. ಒಳಕ್ಕೆ ಹೋಗಿ ಅವನು ಬಾಗಲ್ ತಟ್ಟಿ ಮಾಡಿ ಬಂದು ಆಚೆ ಬಂದು ಅಂಟಿಸಿದ್ರೆ ಫೇರ್
ಏನೂ ಆಗಿಲ್ಲ, ಬರೀ ಗೇಟಿಗೆ ಅಂಟಿಸು ಹೋಗೋದು. ಹೌದು,
ಫೇರ್. ಇಲ್ಲ ಅದು ಅಲ್ಲೊಂದು ಬರ್ದಿದ್ದೀವಲ್ಲ, ಯಾರೂ ಇಲ್ಲದಿದ್ದರೆ ಹಾಗೆ ಇಲ್ಲಿ ಒಂದು ವೇಳೆ ಪೂರ್ಣ ಆಗದಿದ್ದರೆ ಸಮೀಕ್ಷೆ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮನೆಗೂ ಅಂಟಿಸ್ಬಿಟ್ಟು ಹೋಗ್ಬಿಡು. ಆ ಸುಖಕ್ಕೆ ಸರ್ವೆ ಯಾಕಪ್ಪ ಬೇಕದಕ್ಕೆ?
ಅದಕ್ಕೆ ಸರ್ವೆ ಅಂತ ಯಾಕೆ ಮಾಡಬೇಕು? ಅದನ್ನ ಮೆಸೇಜಲ್ಲೇ ಕಳಿಸ್ಬೋದಲ್ಲ ಸರ್.
ಯೋಗ್ಯತೆ ಇಲ್ಲದೆ ಇದ್ದರೆ ಕೆಲಸ ಮಾಡಕ್ಕೆ ಹೋಗ್ಬಾರ್ದು, ಬಾಯಿ ಮುಚ್ಕೊಂಡು ಇರೋದು ಕಲ್ತ್ಕೋಬೇಕು. ಈ ಸರ್ಕಾರದ ಹಣೆ ಬರಹ ಕೆಲವು ವಿಚಾರದಲ್ಲಿ ಯೋಗ್ಯತೆ ಇಲ್ಲ ಅದಕ್ಕೆ, ಮಾಡೋದನ್ನ ಮಾತ್ರ ಅದನ್ನೇ ಮಾಡೋಕ್ಕೋಗುತ್ತೆ.